ಜೈ ಹಿಂದ್, ಜೈ ಹಿಂದ್, ಭಾರತ್ ಮಾತಾ ಕಿ.
ಓಕೆ, ಈ ಒಂದು ಖುಷಿಯ ಒಂದು ವಿಚಾರವನ್ನು ಹಂಚ್ಕೊಳ್ಳಿಕ್ಕೆ ಮಾರುತಿ ಅವರು ನಮ್ಮ ಜೊತೆಗಿದ್ದಾರೆ. ಮಾರುತಿ ಅವರೇ, ಮ್ಯಾಚ್ ನೋಡಿದ್ರಾ?
ಆ ಮ್ಯಾಚು ಸರ ಸಿಕ್ಕಾಪಟ್ಟೆ ಖುಷಿ ಆಯ್ತು ಸರ್.
ಸರ್, ಎಲ್ಲಿಂದ ಮಾತಾಡೋದು ತಾವು?
ಸರ್, ಉತ್ತರ ಕನ್ನಡ ಸಿದ್ದಾಪುರದಿಂದ.
ಸಿದ್ದಾಪುರದಿಂದ ಮಾತಾಡೋದಾ? ಹೇಗಿತ್ತು ಮ್ಯಾಚು?
ಹೌದು ಸರ್.
ಸಂಪೂರ್ಣ ನೋಡಿದ್ರ ಮ್ಯಾಚ್ನ?
ಮ್ಯಾಚ್ ನೋಡಿದ್ವಿ ಸರ್. ತಿಲಕ್ ವರ್ಮಾ ಅವ್ರದ್ದು ಬ್ಯಾಟಿಂಗ್ ಮಾತ್ರ ಬಿಂದಾಸು ಸರ್.
ಬುಮ್ರಾ ಅವರು ಇವತ್ತು ಹ್ಯಾರಿಸ್ ರೌಫ್ಗೆ ಮಿಸೈಲ್ದು ಒಂದು ಇದನ್ನ ಕೊಟ್ಟರು ಉತ್ತರ, ನೋಡಿದ್ರಾ?
ಹಾಂ ಹಾಂ, ನೋಡಿದ್ವಿ ಸರ್.
ಸೈನ್ ಮಾಡಿದ್ರು ಒಂದು, ಯಾವ ರೀತಿ ಇತ್ತು ಆ ಮೂಮೆಂಟಿಗೆ ನಿಮ್ಗೆ ಹೇಗೆ ಅನಿಸ್ತು ಅಂತ?
ಹಾಂ ಸರ್, ಅದಕ್ಕಿಂತ ಹಲೋ ಸರ್.
ಹಾ ಹೇಳಿ, ಕೇಳ್ತಾ ಇದೆ ಹೇಳಿ.
ಸರ್, ಅವ್ರದ್ದು ಇದು ಮಾಡಿದ್ದು ತಿಲಕ್ ವರ್ಮನ್ ಬ್ಯಾಟಿಂಗ್ ಮಾತ್ರ ಸೂಪರ್ ಸರ್. ಬುಮ್ರಾಕ್ಕಿಂತ ಸರ್ ನಮ್ಮದು ಇವ್ರು ಇದಾರಲ್ಲ ಸ್ಪಿನ್ ಮಾಂತ್ರಿಕ
ಹಾ, Kuldeep Yadav ಅವರು. ಹಾ,
Kuldeep Yadav ಅವರು 4 ವಿಕೆಟ್ ತಗೊಂಡ್ರಲ್ಲ sir.
Okay, thank you Maruti ಅವರೇ. ಈಗ ನೆಕ್ಸ್ಟ್ ಕಾಲರ್ ನಾಗರಾಜ್ ಅವರು ನಮ್ಮ ಜೊತೆಗಿದ್ದಾರೆ. ನಾಗರಾಜ್ ಅವರೇ, ಹೇಗಿತ್ತು ಭಾರತದ ಆಟ ಇವತ್ತು?
ಸರ್ ನಮಸ್ಕಾರ ಸರ್. ಸರ್ ಇಷ್ಟೊತ್ತು ತನಕ ನೋಡ್ತಾ ಇರೋದೇ ಒಂಥರ ಖುಷಿ ಆಗ್ಬಿಟ್ಟಿದೆ ನಮ್ಗೆ.
ಎಲ್ಲೋ ಒಂದ್ ಕಡೆ ಆತಂಕ ಹುಟ್ಟಿತ್ತಾ ಫಸ್ಟ್ ಪವರ್ ಪ್ಲೇಯಲ್ಲಿ?
ಅಲ್ಲ ಅಂತಕ ಅಲ್ಲ ಸರ್, ಕೈ ಮುಕ್ಕೊಂಡು ಕುಂತ್ಕೊಂಡಿದೀವಿ ದೇವ್ರ ಮುಂದೆ ನಾವು.
ಹಾ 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 ಬೌಲಿಂಗ್ನಲ್ಲಿ
ಮೋಸದ ಆಟ ಬಾಲ್
ಯಾವ ರೀತಿ ಬೌಲಿಂಗ್ ಹಾಕಿದ್ರಿ ಇವತ್ತು ನಮ್ಮ ಭಾರತ ತಂಡದ ಆಟಗಾರರು ಅಂತ?
ಸರ್. ಇವಾಗ ಅವರು ಪಾಕಿಸ್ತಾನದವ್ರು ಬಾಲ್ ಹಾಕ್ತಿದ್ರಲ್ಲ, ಮೋಸದ ಆಟ ಆಡ್ತಾ ಇದ್ರು ನೋಡಿದ್ರೆ ಸರ್ ನೀವು?
ಹಾ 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 ಗೊತ್ತಾಯ್ತು ಬಿಡಿ, ಹೇಳಿ.
ದೇವ್ರ ಕೈ ಬಿಡಲಿಲ್ಲ ಅವ್ರನ್ನ.
ಬಟ್ ಎಲ್ಲೋ ಒಂದ್ ಕಡೆ ಒಂದೊಂದು ನಮ್ಮ ಭಾರತದ ಮೊದಲ 3 ವಿಕೆಟ್ಗಳು ಪತನವಾದಾಗ ಅವರು ಹಾರಾಡಿದ್ದು ಚೀರಾಡಿದ್ದು ನೋಡಿದ್ರ?
ನೋಡಿದೀವಿ ಸರ್, ಅವ್ರು ಮಾಡೋದೆಲ್ಲ ನೋಡಿದೀವಿ ಸರ್. ದೇವ್ರಿಗೆ ಒಬ್ಬ ಇದ್ದಾನೆ, ಭಾರತಕ್ಕೆ ಭಗವಂತನೇ ಇದ್ದಾನೆ. ಅವ್ರನ್ನ ಹೆಂಗ್ ಬಗ್ಗು ಬಡಿಬೇಕು ಹಂಗ್ ಬಗ್ಗು ಬಡಿತಾನೆ ಸರ್.
ಹೇಳಿ ಹೇಳಿ, ಪೂರ್ತಿ ಮ್ಯಾಚ್ ನೋಡಿದ್ರಾ ಇವತ್ತು?
ಹೆಂಗ್ ಬಗ್ ನೋಡ್ತಾ ಇದೀನಿ ಸರ್, ಇನ್ನೂ ನೋಡ್ತಾ ಇದೀನಿ ನಿಮ್ಮದೆಲ್ಲ ನೋಡಿ, ಈಗ ಅದೆಲ್ಲ ನೋಡ್ತಾನೆ ನಾನು ಅದಕ್ಕೆ ಕಾಲ್ ಮಾಡಿದೆ ಸರ್ ಇವಾಗ.
ಈಗ ರಾಮಪ್ಪ ಅವರು ಬೆಂಗಳೂರಿಂದ ಮಾತಾಡ್ತಿದ್ದಾರೆ.
ಒಳ್ಳೆ.
Thank you
sir ನಮಸ್ತೆ
ನಾಗರಾಜ್ ಅವರೇ, thank you. Ramappa ಅವರೇ,
ಸರ್. ನಮಸ್ತೆ ನಮಸ್ತೆ.
ಮ್ಯಾಚ್ ನೋಡಿದ್ರಾ?
ಫುಲ್ ಬಾಲ್ ಟು ಬಾಲ್ ನೋಡಿದೆ.
ಇವತ್ತು Abhishek Sharma ಅವರು ಆಟ ಆಡ್ಲಿಲ್ಲ, ಎಲ್ಲೋ ಒಂದ್ ಕಡೆ ಬೇಜಾರಾಗ್ತಿದ್ಯಾ?
ಹೌದು.
ಬಟ್ ತಿಲಕ್ ವರ್ಮಾ ಅವರು ಇವತ್ತು ನಮ್ಮ ಭಾರತ ತಂಡದ ಕೈ ಹಿಡಿದ್ರು, ಇದಕ್ಕೇನಂತೀರಿ?
ತಿಲಕ್ ವರ್ಮ ಅವರು ಸಿಂಧೂರ ಇಟ್ರು, ತಿಲಕ ಇಟ್ರು.
ಸೊ ನವರಾತ್ರಿಗೆ ನಮ್ಮ 11 ನವದುರ್ಗೆಗಳು ಇವು ಎಲ್ಲ.
ಹೌದು ಹೌದು, ನವದುರ್ಗೆಗಳು ಇಟ್ರು.
ಹೇಗ ಒಬ್ಬೊಬ್ಬರದ ಒಂದು ಆಟ ಹೇಗಿತ್ತು ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ ರಾಮಪ್ಪ ಅವರೇ?
ಅದಕ್ಕೆ ಸರ್ ಸರ್ ತುಂಬಾ ಚೆನ್ನಾಗಿತ್ತು. ಬ್ಯಾಡ್ ಲಕ್ ಅವರು ಶರ್ಮಾ ಅವರು, ಇವರು ಆಡ್ಲಿಲ್ಲ Abhishek Sharma ಅವರು. ಆದ್ರೆ ತಿಲಕ್ ತಿಲಕ್ ವರ್ಮ ಅವರು, ತಿಲಕ್ ಶರ್ಮಾ ಅವರು ತಿಲಕ ಇಟ್ರು ನಮ್ಮ ಇಂಡಿಯಾ ಟೀಮಿಗೆ. ಅವರು ತುಂಬಾ ಚೆನ್ನಾಗಿ ಆಡಿದ್ರು.
ಬಟ್ ಅಷ್ಟೇ ಕೊಡುಗೆಯನ್ನು ಬೌಲಿಂಗ್ ಅಲ್ಲೂ ಸಹಿತ ಕುಲ್ದೀಪ್ ಅವ್ರು ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಏನಂತೀರಿ?
ಎಲ್ಲರೂ Kuldeep super sir, super sir, hats off Kuldeep sir. ನಮ್ಮ ಇಂಡಿಯಾ ತುಂಬಾ ಚೆನ್ನಾಗಿ ಆಡಿದ್ರು ಸರ್.
ಹಾ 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 ಹಾ.
ಅವರಿಗೆ ನಾವು ತುಂಬಾ ಧನ್ಯವಾದಗಳು. ನಮಗೆ ಒಟ್ಟು ಇಂಡಿಯಾ ಗೆಲ್ತಲ್ಲ ಸರ್, ಸತ್ಯ ಹೇಳ್ತೀನಿ, ಬಾಲ್ ಟು ಬಾಲ್ ತುಂಬಾ ಟೆನ್ಷನ್ ಅಲ್ಲಿ ಇದ್ದೀವಿ.
ಸೊ ಮನೆಯಲ್ಲಿ ಯಾವ ರೀತಿ ಸಂಭ್ರಮ ಆಚರಣೆ ಮಾಡ್ತಾ ಇದ್ರಿ ಸರ್ ಮನೆಯಲ್ಲಿ ಭಾರತ ಗೆದ್ದಿದ್ದಕ್ಕೆ?
ಜೈ ಹೋ. ಹೌದು ಸರ್, ಮನೇಲಿ ಎಲ್ಲರೂ ಫ್ಯಾಮಿಲಿ ಮಕ್ಕಳು ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ ಸರ್. ತುಂಬಾ ಸರ್, ಹ್ಯಾಟ್ಸ್ ಆಫ್ ಸರ್. ಜೈ ಹೋ ಇಂಡಿಯಾ, ಜೈ ಹೋ.
Okay sir, thank you, thank you Ramappa ಅವರೇ.